ಇಂದ ಬೆಳಿಗ್ಗೆ ಕ್ರಾಸ್ ಆಗ್ಬೇಕಾದ್ರೆ ನೀ ಇಲ್ಲಿದ್ದೆ.
ಹಾಂ ಹಾಂ ಹಾಂ.
ನಿಮ್ಮ ಮನೆ ಹತ್ರ ನೋಡ್ಕಿದ್ರೆ ಬಂದು ಹಂಗೆ. ಈಗ ನಾಲ್ಕು ಗಂಟೆಗೆ ಬರ್ತಾರೆ, ನಾಲ್ಕು ಗಂಟೆಗೆ ಬರ್ತಾರೆ ಅಂತ ಗೊತ್ತಾಗಿತ್ತಾ?
ಈಗ ಅದೇ ಗೊತ್ತಾಯ್ತು ನಂಗೆ.
ಓಕೆಗೆ ಆಯಿತು, ನಾಲ್ಕು ಗಂಟೆಗೆ
ಇಂತಾಗಿದ್ದೆಲ್ಲ ಬಂದ್ಮೇಲೆ
ಬೆಳಗ್ಗೆ.
ಜಯಕುಮಾರ್ ಅಂತೇಳಿ, ನಾನು ಮೂಡುಗೋಡು, ಹೊಸ ಸೊರಬ ತಾಲೂಕಿನಂದು. ಇಲ್ಲಿ ನಮ್ಮ ನಿನ್ನೆ ರಾತ್ರಿ ರಾತ್ರಿ ಎರಡು ಗಂಟೆಗೆ ಟೈಮಲ್ಲಿ ನಮ್ಮ ಗೋಡನ್ನಲ್ಲಿ ಬೀಗನ ಬೀಗ ಹೊಡೆದ್ಬಿಟ್ಟು ಅಡಿಕೆನ ತಗೊಂಡು ಹೋಗಿದ್ದಾರೆ. ಒಂದು ನಲ್ವತ್ತು ಚೀಲ ಸಿಪ್ಪೋಟು ತಗೊಂಡು ಹೋಗಿದ್ದಾರೆ. ಒಂದು ಹತ್ತು ಕ್ವಿಂಟಲ್, ಏಳೆಂಟು ಕ್ವಿಂಟಲ್ ಕೆಂಪಡಿಕೆ ತಗೊಂಡು ಹೋಗಿದ್ದಾರೆ. ಹಾಗೆ ಒಂದು ಸ್ವಲ್ಪ ಗೋಡಂಬಿ ಇತ್ತು, ಗೋಡಂಬಿನೂ ಒಂದು ಹತ್ತು ಕ್ವಿಂಟಲ್ ತಗೊಂಡು ಹೋಗಿದ್ದಾರೆ. ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ರ- ಬೆಳಗ್ಗೆ ಬಂದು ಎಲ್ಲ ಮಾಜೂರೆಲ್ಲ ಮಾಡಿ ಹೋಗಿದ್ದಾರೆ. ಮತ್ತು ಹಾಗೆ ಶಿವಮೊಗ್ಗದಿಂದ ಬಂದು ಬೆಳ್ಳಚ್ಚಿನ ಅವರು ಬಂದು ಅದನ್ನು ಪರಿಶೀಲನೆ ಮಾಡಿದ್ದಾರೆ. ತಾರೆ ಈಗ ಅವರು ನಮಗೆ ಹಿಡ್ಕೊಡ್ತೀನಿ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಒಂದು ಎಫ್ ಐ ಆರ್ ಒಂದು ರಿಪೋರ್ಟನ್ನು ಅವರು ನಮಗೆ ಒಂದು ಕೊಟ್ಟಿರ್ತಾರೆ. ಆ, ನಾ- ನಾಳೆ ನಾವೆಲ್ಲ ಸ್ವಲ್ಪ ಎನ್ಕ್ವೈರಿ ಮಾಡ್ತೀವಿ ಅಂತ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಅವರು.